ಪ್ರೀತಿಯ ವಿದ್ಯಾರ್ಥಿಗಳೇ, TEJASH SCIENCE AND MATHS ಕ್ಲಾಸಸ್ಗೆ ಸ್ವಾಗತವನ್ನು ಕೋರುತ್ತಾ ಈ ಒಂದು ವಿಡಿಯೋ ಕ್ಲಿಪ್ನಲ್ಲಿ ವಿಭಜನೆ ಕ್ರಿಯೆ, ಇದು ರಾಸಾಯನಿಕ ವಿಭಜನೆ ಕ್ರಿಯೆ ಎರಡನೇ ಒಂದು ವಿಧ, ಅದು ವಿಭಜನೆ ಕ್ರಿಯೆ. ಆ ಒಂದು ವಿಭಜನೆ ಕ್ರಿಯೆ ವಿಭಜನೆ ಕ್ರಿಯೆಯಲ್ಲಿ ಮೂರು ವಿಧಗಳನ್ನು ಹೊಂದಿರತಕ್ಕಂಥದ್ದು. ಮೊದಲನೇದು ಉಷ್ಣ ವಿಭಜನೆ ಕ್ರಿಯೆ, ಎರಡನೇದು ವಿದ್ಯುತ್ ವಿಭಜನೆ ಕ್ರಿಯೆ, ಮೂರನೇದು ದ್ಯುತಿ ವಿಭಜನೆ ಕ್ರಿಯೆ. ಇವು ಮೂರೇನದ ಅಂತಾರ ವಿಧಗಳು. ವಿಭಜನೆ ಕ್ರಿಯೆಯಲ್ಲಿ ಮೂರು ವಿಧಗಳನ್ನು ಹೊಂದಿರತಕ್ಕಂಥ ಒಂದೊಂದಾಗಿ ಈ ಒಂದು ವಿಡಿಯೋದಲ್ಲಿ ನೋಡೋಣ. ವಿಭಜನೆ ಕ್ರಿಯೆ ಎಂದರೇನು ಅಂತ ಹೇಳಿ ಏನದ ಅಂತಾರ ಮೊದಲು ಕೇಳಬಹುದು. ವಿಭಜನೆ ಕ್ರಿಯೆ ಅಂತಂದ್ರೆ ಒಂದೇ ಒಂದು ಪ್ರತಿವರ್ತಕವು ವಿಭಜಿಸಿ ಎರಡು ಅಥವಾ ಹೆಚ್ಚು ಉತ್ಪನ್ನಗಳು ಉಂಟಾಗುವ ಕ್ರಿಯೆಗೆ ಅದಕ್ಕೆ ಏನದ ಅಂತಾರೆ ವಿಭಜನೆ ಕ್ರಿಯೆ ಎನ್ನುವರು. ಅಂದ್ರೆ ಒಂದೇ ಒಂದು ಪ್ರತಿವರ್ತಕವು, ಅಂದ್ರೆ ಒಂದೇ ಪ್ರತಿವರ್ತಕ ಇರ್ತದ, ಅದು ವಿಭಜಿಸಿ ಎರಡು ಅಥವಾ ಹೆಚ್ಚು ಉತ್ಪನ್ನಗಳು ಉಂಟಾದರೆ ಅದಕ್ಕೆ ಏನದ ಅಂತಾರೆ ವಿಭಜನೆ ಕ್ರಿಯೆ ಅಂತ ಹೇಳಿ ಏನದ ಅಂತಾರೆ ಕರಿತೀವಿ. ಅದಕ್ಕೆ ಒಂದು ಉದಾಹರಣೆಯನ್ನು ಕೊಟ್ಟಿರ್ತಕ್ಕಂಥದ್ದು ಅದು ಕ್ಯಾಲ್ಸಿಯಂ ಕಾರ್ಬೊನೇಟು, ಅಂದ್ರೆ ಸುಣ್ಣದ ಕಲ್ಲು. ಇದಕ್ಕೆ ನಾವು ಉಷ್ಣವನ್ನು ನೀಡಿದಾಗ ಅದು calcium oxide plus carbon dioxide ಆಗಿ ಏನದ ಅಂತಾರೆ ವಿಭಜನೆಯನ್ನ ಹೊಂದುತ್ತದೆ. ಈ ಒಂದು ಕ್ಯಾಲ್ಸಿಯಂ ಆಕ್ಸೈಡ್ ಏನದ ಅಂತಾರ ಸುಟ್ಟ ಸುಣ್ಣ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಈ ಒಂದು ವಿಭಜನೆ ಕ್ರಿಯೆಯು ಬಹಳಷ್ಟು ಏನದ ಅಂತಾರ ಕೈಗಾರಿಕೆಗಳಲ್ಲಿ ಬಳಸಲಾಗುತ್ತದೆ ಮತ್ತು ಈ ಒಂದು ಕ್ಯಾಲ್ಸಿಯಂ ಆಕ್ಸೈಡ್ನ ಬಹಳಷ್ಟು ಏನದ ಅಂತಾರ ಉಪಯೋಗಗಳನ್ನು ಹೊಂದಿರತಕ್ಕಂಥದ್ದು. ಅವುಗಳಲ್ಲಿ ಒಂದಾಗಿರ್ತಕ್ಕಂಥದ್ದು ಅದು ಸಿಮೆಂಟ್ಗಳ ತಯಾರಿಕೆಯಲ್ಲಿ. ಈ ಒಂದು ಸಿಮೆಂಟ್ಗಳ ತಯಾರಿಕೆಯಲ್ಲಿ ಕ್ಯಾಲ್ಸಿಯಂ ಆಕ್ಸೈಡ್ ಅನ್ನು ಏನದ ಅಂತಾರ ಬಳಸಲಾಗುತ್ತದೆ. ಇಲ್ಲಿ ಒಂದೇ ಒಂದು ಪ್ರತಿವರ್ತಕವು ವಿಭಜಿಸಿ ಎರಡಾಗ್ಲತ್ತವ, ಅದಕ್ಕೆ ಏನದ ಅಂತಾರ ವಿಭಜನೆ ಕ್ರಿಯೆ ಅಂತ ಹೇಳಿ ಏನದ ಅಂತಾರ ಕರಿಬಹುದು. ಈ ವಿಭಜನೆ ಕ್ರಿಯೆಯಲ್ಲಿ ಮೂರು ವಿಧಗಳು. ಅದರಲ್ಲಿ ಮೊದಲನೇ ವಿಧ ಉಷ್ಣ ವಿಭಜನೆ ಕ್ರಿಯೆ. ಉಷ್ಣ ವಿಭಜನೆ ಕ್ರಿಯೆ ಅಂತಾರ ವಿಭಜನೆ ಕ್ರಿಯೆಯು ಕಾಸುವ ಮೂಲಕ ನಡೆದರೆ ಅದಕ್ಕೆ ಏನದ ಅಂತಾರ ಉಷ್ಣ ವಿಭಜನೆ ಕ್ರಿಯೆ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಅದಕ್ಕೆ ಉದಾಹರಣೆ ಏನದ ಅಂತಾರ ಫೆರಸ್ ಸಲ್ಫೇಟ್. ಈ ಒಂದು ಫೆರಸ್ ಸಲ್ಫೇಟ್ ಹರಳುಗಳು ಒಂದು ಪ್ರಣಾಳದಲ್ಲಿ ತೆಗೆದುಕೊಳ್ಬೇಕು. ಆ ಫೆರಸ್ ಸಲ್ಫೇಟ್ ಹರಳುಗಳ ಬಣ್ಣ ಯಾವ್ದಿರ್ತ ಅಂತಾರ ಹಸಿರು ಬಣ್ಣವನ್ನು ಹೊಂದಿರತಕ್ಕಂಥ ಫೆರಸ್ ಸಲ್ಫೇಟ್ ಹರಳುಗಳನ್ನ ಒಂದು ಪ್ರಣಾಳದಲ್ಲಿ ಏನದ ಅಂತಾರ ತೆಗೆದುಕೊಂಡು ಅದಕ್ಕೆ ಏನದ ಅಂತಾರ ನಾವು ಉಷ್ಣವನ್ನ ನೀಡಿದಾಗ ಅವಾಗ ಅದು ಫೆರಿಕ್ ಆಕ್ಸೈಡು, ಸಲ್ಫರ್ ಡೈಆಕ್ಸೈಡು ಮತ್ತು ಸಲ್ಫರ್ ಟ್ರೈಆಕ್ಸೈಡ್ ಆಗಿ ಏನದ ಅಂತಾರ ವಿಭಜನೆಯನ್ನ ಹೊಂದುತ್ತದೆ.
ಅದಕ್ಕೆ ಏನದ ಅಂತಾರ ಫೆರಸ್ ಸಲ್ಫೇಟ್ ಹರಳುಗಳು. ಅದೇನದ ಅಂತಾರ ಹಸಿರು ಬಣ್ಣವನ್ನು ಹೊಂದಿರತಕ್ಕಂಥದ್ದು. ಯಾವಾಗ ಏನದ ಅಂತಾರ ಅದಕ್ಕೆ ನಾವು ಕಾಸಿದಾಗ ಉಷ್ಣವನ್ನು ನೀಡಿದಾಗ ಅದು ಫೆರಿಕ್ ಆಕ್ಸೈಡು, ಸಲ್ಫರ್ ಡೈಆಕ್ಸೈಡು ಮತ್ತು ಸಲ್ಫರ್ ಟ್ರೈಆಕ್ಸೈಡ್ ಆಗಿ ಏನದ ಅಂತಾರ ಪರಿವರ್ತನೆಯನ್ನು ಹೊಂದಿರತಕ್ಕಂಥದ್ದು. ಕೊಳಕು ಬಿಳಿ ಬಣ್ಣಕ್ಕೆ ಏನದ ಅಂತಾರ ಬದಲಾವಣೆನ ಆಗ್ತದ. ಇದರಲ್ಲಿ ಮತ್ತೊಂದು ಪ್ರಶ್ನೆಯನ್ನು ಕೇಳಬಹುದು, ಯಾವಾಗ ಏನದ ಅಂತಾರ ಫೆರಸ್ ಸಲ್ಫೇಟ್ ಹರಳುಗಳನ್ನು ಕಾಸಿದಾಗ ಘನ ಮತ್ತು ಅನಿಲ ವಸ್ತುಗಳು ಯಾವುವು ಅಂತ ಹೇಳಿ ಕೇಳಬಹುದು. ಘನ ವಸ್ತು ಯಾವ್ದು ಅಂತಾರ ಫೆರಿಕ್ ಆಕ್ಸೈಡು ಮತ್ತು ಅನಿಲ ವಸ್ತುಗಳು ಯಾವುವು ಅಂತಾರ ಅದು ಸಲ್ಫರ್ ಡೈ ಸಲ್ಫರ್ ಡೈಆಕ್ಸೈಡ್ ಮತ್ತು ಸಲ್ಫರ್ ಟ್ರೈಆಕ್ಸೈಡ್ ಏನದ ಅಂತಾರ ಅನಿಲ ವಸ್ತುಗಳನ್ನು ಹೊಂದಿರತಕ್ಕಂಥದ್ದು. ಇದೇ ಉಷ್ಣ ವಿಭಜನೆ ಕ್ರಿಯೆಗೆ ಮತ್ತೊಂದು ಉದಾಹರಣೆಯನ್ನು ಕೊಟ್ಟಿರ್ತಕ್ಕಂಥ ಅದು ಸೀಸದ ನೈಟ್ರೇಟ್ ಅಂತಾರ P B N O three twice two. ಈ ಸೀಸದ ನೈಟ್ರೇಟ್ ಇದಕ್ಕೆ ನಾವು ಒಂದು ಪ್ರಣಾಳದಲ್ಲಿ ತೆಗೆದುಕೊಂಡು ಚಿತ್ರದಲ್ಲಿ ತೋರಿಸಿರುವಂತೆ ಆ ಒಂದು ಸೀಸದ ನೈಟ್ರೇಟ್ ಅನ್ನು ಒಂದು ಪ್ರಣಾಳದಲ್ಲಿ ತೆಗೆದುಕೊಂಡು ಅದಕ್ಕೆ ಏನದ ಅಂತಾರ ಮೇಣದ ಬತ್ತಿಯ ಜ್ವಾಲೆಯ ಮೇಲೆ ಅಥವಾ ಬರ್ನರ್ ಜ್ವಾಲೆಯ ಮೇಲೆ ಏನದ ಅಂತಾರ ಕಾಸಿದಾಗ ಅವಾಗ ಏನದ ಅಂತಾರ ಸೀಸದ ಆಕ್ಸೈಡು, ನೈಟ್ರೋಜನ್ ಡೈಆಕ್ಸೈಡ್ ಮತ್ತು ಆಕ್ಸಿಜನ್ ಆಗಿ ಏನದ ಅಂತಾರ ವಿಭಜನೆ ಹೊಂದುತ್ತದೆ. ಈ ಒಂದು ಸೀಸದ ನೈಟ್ರೇಟ್ ಅನ್ನು ಕಾಸಿದಾಗ ಉಂಟಾಗುವ ಉತ್ಪನ್ನಗಳು ಯಾವುವು ಅಂತ ಹೇಳಿ ಕೇಳ್ಬೋದು. ಅದೇನದ ಅಂತಾರ ಸೀಸದ ಆಕ್ಸೈಡು, ನೈಟ್ರೋಜನ್ ಡೈಆಕ್ಸೈಡ್ ಮತ್ತು ಆಕ್ಸಿಜನ್ ಇವೇನು ಅಂತಾರ ಉತ್ಪನ್ನಗಳು. ಇಲ್ಲಿ ಕೂಡ ಒಂದೇ ಒಂದು ಪ್ರತಿವರ್ತಕವನ್ನು ಹೊಂದಿರತಕ್ಕಂಥದ್ದು. ಅದಕ್ಕೆ ನಾವು ಕಾಸಿದಾಗ ಅವಾಗ ಏನದ ಅಂತಾರ ಎರಡು ಅಥವಾ ಹೆಚ್ಚು ಉತ್ಪನ್ನಗಳು ಉಂಟಾಗ್ತವ ಅಂತಾರೆ, ಎರಡಕ್ಕಿಂತ ಹೆಚ್ಚು ಉತ್ಪನ್ನಗಳು ಉಂಟಾಗ್ಲತ್ತವ. ಅದಕ್ಕೆ ಏನದ ಅಂತಾರ ನಾವು ವಿಭಜನೆ ಕ್ರಿಯೆ ಅಂತ ಹೇಳಿ ಕರಿತೀವಿ. ಈ ಒಂದು ಸೀಸದ ನೈಟ್ರೇಟ್ ಅನ್ನು ನಾವು ಕಾಸಿದಾಗ ಕಂದು ಬಣ್ಣದ ಧೂಮ ಉಂಟಾಗುತ್ತದೆ. ಆ ಕಂದು ಬಣ್ಣದ ಧೂಮವು ಯಾವ ಸಂಯುಕ್ತದಾಗಿರುತ್ತದೆ ಅಂತ ಹೇಳಿ ಕೇಳ್ಬೋದು. ಕಂದು ಬಣ್ಣದ ಧೂಮವು ಅದು ನೈಟ್ರೋಜನ್ ಡೈಆಕ್ಸೈಡ್ ಆಗಿರುತ್ತದೆ. ಸೀಸದ ನೈಟ್ರೇಟ್ ಅನ್ನು ಕಾಸಿದಾಗ ಕಂದು ಬಣ್ಣದ ಧೂಮವು ಬಿಡುಗಡೆ ಆಗುತ್ತದೆ. ಘಾಟು ವಾಸನೆಯನ್ನು ಹೊಂದಿರತಕ್ಕಂಥದ್ದು. ಆ ಘಾಟು ವಾಸನೆ ಹೊಂದಿರತಕ್ಕಂಥದ್ದು ಮತ್ತು ಕಂದು ಬಣ್ಣದ ಧೂಮವನ್ನು ಹೊಂದಿರತಕ್ಕಂಥ ಸಂಯುಕ್ತ ಯಾವ್ದು ಅಂತಾರೆ ಅದು ನೈಟ್ರೋಜನ್ ಡೈಆಕ್ಸೈಡ್ ಏನದ ಅಂತಾರೆ ಅದು ಕಂದು ಬಣ್ಣದ ಧೂಮವನ್ನ ಉಂಟಾಗುತ್ತದೆ. ಇದು ಒನ್ ಮಾರ್ಕ್ಸಿಗೆ ಏನದ ಅಂತಾರ ಪ್ರಶ್ನೆಯನ್ನ ಕೇಳಬಹುದು. ನೆಕ್ಸ್ಟ್ ಏನದ ಅಂತಾರ ವಿದ್ಯುತ್ ವಿಭಜನೆ ಕ್ರಿಯೆ. ವಿಭಜನೆ ಕ್ರಿಯೆಯಲ್ಲಿ ಎರಡನೇ ವಿಧ ಅದು ಯಾವ್ದು ಅಂತಾರ ವಿದ್ಯುತ್ ವಿಭಜನೆ ಕ್ರಿಯೆ. ವಿದ್ಯುತ್ ವಿಭಜನೆ ಕ್ರಿಯೆಯಲ್ಲಿ ಚಿತ್ರದಲ್ಲಿ ತೋರಿಸಿರುವಂತೆ ಈ ಒಂದು ಉಪಕರಣಗಳನ್ನ ಜೋಡಿಸಬೇಕು. ನಿಮಗೆ ಏನದ ಅಂತ ಇದು ಒಂದು ಚಟುವಟಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಚಿತ್ರದಲ್ಲಿ ತೋರಿಸಿರುವಂತೆ ಒಂದು ಮಗ್ಗನ್ನು ತೆಗೆದುಕೊಳ್ಬೇಕು, ಎರಡು ಪ್ರಣಾಳಗಳನ್ನ ತೆಗೆದುಕೊಂಡು ಆ ಒಂದು ಮಗ್ಗಿಗೆ ಕೆಳಭಾಗದಲ್ಲಿ ಎರಡು ರಂಧ್ರಗಳನ್ನ ತೆಗೆದು ಆ ಒಂದು ರಂಧ್ರಗಳಿಗೆ ಏನದ ಅಂತಾರ ಗ್ರಾಫೈಟ್ ದಂಡಗಳನ್ನ ಸೇರಿಸಿ ಅದರ ಮೇಲ್ಭಾಗದಲ್ಲಿ ಎರಡು ಪ್ರಣಾಳಗಳನ್ನ ಬಾಳ ಹಾಕಬೇಕು. ನಂತರ ಕೆಳಭಾಗದಲ್ಲಿ ಏನದ ಅಂತಾರ ಒಂದು ಸ್ವಿಚ್ ಮತ್ತು ಒಂದು ಬ್ಯಾಟರಿಯ ಮೂಲಕ ಏನದ ಅಂತಾರ ಜೋಡಿಸ್ಬೇಕು. ಮತ್ತು ಇದರಲ್ಲಿ ಏನದ ಅಂತಾರ ನೀರನ್ನ ಹಾಕಿ ನಂತರ ನೀರನ್ನ ಹಾಕಿ ನಂತರ ಸ್ವಿಚ್ ಅನ್ನು ಆನ್ ಮಾಡಿ ವಿದ್ಯುತ್ತನ್ನು ಹಾಯಿಸಬೇಕು.
ವಿದ್ಯುತ್ತನ್ನು ಹಾಯಿಸಿದಾಗ ಅವಾಗ ಏನದ ಅಂತಾರೆ ಇದರಲ್ಲಿ ವಿಭಜನೆ ಕ್ರಿಯೆ ನಡೀತದೆ. ವಿದ್ಯುತ್ ವಿಭಜನೆ ಕ್ರಿಯೆ ಅಂತಾರೆ ವಿದ್ಯುತ್ತನ್ನು ವಿಭಜನೆ ಕ್ರಿಯೆಯು ವಿದ್ಯುತ್ತನ್ನು ಹಾಯಿಸುವುದರ ಮೂಲಕ ನಡೆದರೆ ಅದಕ್ಕೆ ವಿದ್ಯುತ್ ವಿಭಜನೆ ಕ್ರಿಯೆ ಅಂತ ಹೇಳಿ ಕರಿತೀವಿ. ಅದಕ್ಕೆ ಸ್ವಿಚ್ ಅನ್ನು ಆನ್ ಮಾಡಿ ವಿದ್ಯುತ್ತನ್ನು ಹಾಯಿಸಿದಾಗ ಇಲ್ಲಿ ಈ ನೀರು ಅಂದ್ರೆ ಟೂ ಎಸ್ ಟು ಇದು ಏನದ ಅಂತಾರೆ ವಿಭಜನೆಯಾಗಿ two S two plus O two ಅಂದ್ರೆ ಆಕ್ಸಿಜನ್. ನೀರಿಗೆ ವಿದ್ಯುತ್ತನ್ನು ಹಾಯಿಸಿದಾಗ ಹೈಡ್ರೋಜನ್ ಮತ್ತು ಆಕ್ಸಿಜನ್ ಆಗಿ ಏನದ ಅಂತಾರೆ ವಿಭಜನೆಯನ್ನು ಹೊಂದುತ್ತದೆ. ಇಲ್ಲಿ ಕ್ಯಾಥೋಡ್ನ ಸಮೀಪದಲ್ಲಿ ಏನದ ಅಂತಾರೆ ಹೈಡ್ರೋಜನ್ ಅನಿಲವು ಸಂಗ್ರಹವಾಗುತ್ತದೆ. ಅದೇನದ ಅಂತಾರ ಆ್ಯನೋಡ್ನ ಸಮೀಪದಲ್ಲಿ ಏನದ ಅಂತಾರ ಆಕ್ಸಿಜನ್ ಅನಿಲ ಏನದ ಅಂತಾರ ಸಂಗ್ರಹವಾಗುತ್ತದೆ. ಇಲ್ಲಿ ಏನದ ಅಂತಾರ ಈ ಒಂದು ಪ್ರಣಾಳಗಳನ್ನ ಏನ್ ಮಾಡ್ಬೇಕಂತಾರ ಹೊರಗಡೆ ತೆಗೆದು ಅದೇನ್ ಮಾಡ್ಬೇಕಂದ್ರ ಪರೀಕ್ಷಿಸಬೇಕು. ಯಾವಾಗ ಈ ಒಂದು ಹೈಡ್ರೋಜನ್ ಅನಿಲವನ್ನು ತುಂಬಿರ್ತಕ್ಕಂಥ ಪ್ರಣಾಳವನ್ನ ಹೊರಗಡೆ ತೆಗೆದು ಒಂದು ಮೇಣದ ಬತ್ತಿಯನ್ನು ತೆಗೆದುಕೊಂಡು ಆ ಒಂದು ಮೇಣದ ಬತ್ತಿಯ ಮೇಲೆ ಈ ಒಂದು ಹೈಡ್ರೋಜನ್ ಅನಿಲ ತುಂಬಿರ್ತಕ್ಕಂಥ ಪ್ರಣಾಳವನ್ನ ಅದರ ಮೇಲ್ಭಾಗದಲ್ಲಿ ಏನದ ಅಂತಾರ ಹಿಡಿದಾಗ ಅವಾಗ ಏನದ ಅಂತಾರ ಆ ಒಂದು ಹೈಡ್ರೋಜನ್ ತುಂಬಿರ್ತಕ್ಕಂಥ ಅನಿಲವು ಅದು ಪಾಪ್ ಶಬ್ದದೊಂದಿಗೆ ಉರಿಯುತ್ತದೆ. ಅದು ಹೇಗೆ ಉರಿಯುತ್ತದೆ ಅಂತ ಹೇಳಿ ಕೇಳ್ಬೋದು. ಅದು ಹೇಗೆ ಉರಿಯುತ್ತದೆ ಅಂತಾರ ಪಾಪ್ ಎಂಬ ಶಬ್ದದೊಂದಿಗೆ ಏನದ ಅಂತಾರ ಉರಿಯುತ್ತದೆ. ನಂತರ ಏನ್ ಮಾಡ್ಬೇಕಂದ್ರ ಆಕ್ಸಿಜನ್ ಅನಿಲವನ್ನು ತುಂಬಿರ್ತಕ್ಕಂಥ ಈ ಒಂದು ಪ್ರಣಾಳವನ್ನ ತೆಗೆದು ಸೇಮ್ ಏನದ ಅಂತಾರ ಈ ಒಂದು ಮೇಣದ ಬತ್ತಿಯ ಜ್ವಾಲೆ ಮೇಲೆ ಹಿಡಿದಾಗ ಅವಾಗ ಏನದ ಅಂತಾರ ಪ್ರಕಾಶಮಾನವಾದ ಬಿಳಿ ಜ್ವಾಲೆಯಿಂದ ಏನದ ಅಂತಾರ ಉರಿಯುತ್ತದೆ. ಈ ಒಂದು ಪ್ರಣಾಳಗಳನ್ನ ತೆಗೆದು ಮೇಣದ ಬತ್ತಿಯ ಜ್ವಾಲೆ ಮೇಲೆ ಹಿಡಿದಾಗ ಹೇಗೆ ಉರಿಯುತ್ತವೆ ಅಂತ ಹೇಳಿ ಏನದ ಅಂತ ಒಂದ್ ಮಾರ್ಕ್ಸಿಗೆ ಏನದ ಅಂತಾರ ಪ್ರಶ್ನೆಯನ್ನ ಕೇಳಬಹುದು. ನಂತರ ಮತ್ತೊಂದು ಪ್ರಶ್ನೆ ಕೇಳಬಹುದು. ಈ ಒಂದು ವಿದ್ಯುತ್ ವಿಭಜನೆ ಕ್ರಿಯೆಯಲ್ಲಿ ಕ್ಯಾಥೋಡ್ನ ಸಮೀಪದಲ್ಲಿ ಮತ್ತು ಆ್ಯನೋಡ್ನ ಸಮೀಪದಲ್ಲಿ ಯಾವ ಅನಿಲಗಳು ಸಂಗ್ರಹವಾಗುತ್ತವೆ ಅಂತ ಹೇಳಿ ಕೇಳಬಹುದು. ಕ್ಯಾಥೋಡ್ನ ಸಮೀಪದಲ್ಲಿ ಹೈಡ್ರೋಜನ್ ಅನಿಲವು ಸಂಗ್ರಹವಾಗುತ್ತದೆ, ಆ್ಯನೋಡ್ನ ಸಮೀಪದಲ್ಲಿ ಆಕ್ಸಿಜನ್ ಅನಿಲ ಏನದ ಅಂತಾರ ಸಂಗ್ರಹವಾಗುತ್ತದೆ. ಎರಡು ಮೂರನೇ ಪ್ರಶ್ನೆ ಕೇಳಬಹುದು. ಈ ಒಂದು ವಿದ್ಯುತ್ ವಿಭಜನೆ ಕ್ರಿಯೆಯಲ್ಲಿ ಸಂಗ್ರಹವಾದ ಅನಿಲಗಳ ಗಾತ್ರ ಬೇರೆ ಬೇರೆ ಆಗಿರುತ್ತದೆ. ವಿದ್ಯುತ್ ವಿಭಜನೆ ಕ್ರಿಯೆಯಲ್ಲಿ ಸಂಗ್ರಹವಾದ ಅನಿಲಗಳ ಗಾತ್ರ ಅಂದ್ರೆ ಹೈಡ್ರೋಜನ್ ಮತ್ತು ಆಕ್ಸಿಜನ್ ಅನಿಲಗಳ ಗಾತ್ರ ಅದು ಬೇರೆ ಬೇರೆ ಆಗಿರುತ್ತದೆ. ಏಕೆ ಅಂತ ಹೇಳಿ ಪ್ರಶ್ನೆ ಕೇಳಬಹುದು. ಏಕೆಂದರೆ ಸಂಗ್ರಹವಾದ ಹೈಡ್ರೋಜನ್ ಅನಿಲದ ರಾಶಿಯು ಸಂಗ್ರಹವಾದ ಆಕ್ಸಿಜನ್ ಅನಿಲದ ರಾಶಿಯ ಎರಡರಷ್ಟಿರುತ್ತದೆ. ಆದ್ದರಿಂದ ಇಲ್ಲಿ ಸಂಗ್ರಹವಾದ ಅನಿಲದ ರಾಶಿ ಅನ್ನೋದಂತರ ಬೇರೆ ಬೇರೆ ಆಗಿರುತ್ತದೆ. ಅದಕ್ಕೆ ಈ ಒಂದು ವಿದ್ಯುತ್ ವಿಭಜನೆ ಕ್ರಿಯೆಗೆ ಒಂದು ಸಮೀಕರಣವನ್ನ ಬರೀ ಅಂತ ಹೇಳಿ ಕೇಳಬಹುದು. ಅದಕ್ಕೆ ಟೂ ಎಷ್ಟು ಗಿವ್ಸ್ ರೇಸ್ to two S two two S two gives rise to two S two plus O two ಇದೇನದ ಅಂತಾರೆ ರಾಸಾಯನಿಕ ಸಮೀಕರಣವನ್ನು ಹೊಂದಿರತಕ್ಕಂಥದ್ದು. ನೆಕ್ಸ್ಟ್ ವಿಭಜನೆ ಕ್ರಿಯೆಯಲ್ಲಿ ಮೂರನೇ ಒಂದು ವಿಭಜನೆ ಕ್ರಿಯೆ ಅದೇ ಯಾವ್ದು ಅಂತಾರೆ ದ್ಯುತಿ ವಿಭಜನೆ ಕ್ರಿಯೆ. ದ್ಯುತಿ ಅಂತಾರ ಈ ಪದನೇ ಹೇಳ್ತಕ್ಕಂಥದ್ದು ಏನದ ಅಂತಾರ ಬೆಳಕು.
ದ್ಯುತಿ ಅಂತಾರ ಬೆಳಕು ಅಂದ್ರ ವಿಭಜನೆ ಕ್ರಿಯೆಯು ಬೆಳಕಿನ ಉಪಸ್ಥಿತಿಯಲ್ಲಿ ನಡೆದರೆ ಅದಕ್ಕೆ ಏನದ ಅಂತಾರೆ ದ್ಯುತಿ ವಿಭಜನೆ ಕ್ರಿಯೆ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಯಾವಾಗ ಏನದ ಅಂತಾರ ಬೆಳ್ಳಿಯ ಕ್ಲೋರೈಡು ಮತ್ತು ಬೆಳ್ಳಿಯ ಬ್ರೋಮೈಡ್ ಇವೇನದ ಅಂತಾರ ಬಿಳಿ ಬಣ್ಣವನ್ನು ಹೊಂದಿರತಕ್ಕಂತ ಬೆಳ್ಳಿಯ ಕ್ಲೋರೈಡು. ಇದನ್ನ ಬೆಳ್ಳಿಯ ಕ್ಲೋರೈಡ್ ಏನದ ಅಂತಾರ ಚಿತ್ರದಲ್ಲಿ ತೋರಿಸಿರುವಂತೆ ಅದನ್ನ ಏನ್ ಮಾಡ್ಬೇಕಂದ್ರೆ ನಿಮ್ಮ ಮನೆಯಲ್ಲಿ ಕಿಟಕಿಯಿಂದ ಏನು ಸೂರ್ಯನ ಬೆಳಕು ಬರ್ತದ, ಆ ಒಂದು ಬೆಳಕಿಗೆ ಏನ್ ಮಾಡ್ಬೇಕಂತಾರ ಒಂದು ಚೀನಾ ಪಾತ್ರೆಯಲ್ಲಿ ಈ ಒಂದು ಬೆಳ್ಳಿಯ ಕ್ಲೋರೈಡ್ ಅನ್ನ ತೆಗೆದುಕೊಂಡು ಆ ಒಂದು ಸೂರ್ಯನ ಬಿಸಿಲಿಗೆ ಇಟ್ಟಾಗ ಅವಾಗ ಏನದ ಅಂತಾರ ಬೆಳ್ಳಿ ಮತ್ತು ಕ್ಲೋರಿನ್ ಆಗಿ ಏನದ ಅಂತಾರ ವಿಭಜನೆಯನ್ನು ಹೊಂದಿರತಕ್ಕಂತ ಅದು ಬೂದು ಬಣ್ಣಕ್ಕೆ ಏನದ ಅಂತಾರ ಬದಲಾಗುತ್ತದೆ. ಬೂದು ಬಣ್ಣಕ್ಕೆ ಏನದ ಅಂತಾರ ಬದಲಾವಣೆಯನ್ನು ಹೊಂದಿರತಕ್ಕಂಥದ್ದು. ಅದೇ ರೀತಿ ಏನ್ ಮಾಡ್ಬೇಕಂತಾರ ಬೆಳ್ಳಿಯ ಬ್ರೋಮೈಡ್ ಅನ್ನು ಕೂಡ ಒಂದು ಚೀನಾ ಪಾತ್ರೆಯಲ್ಲಿ ತೆಗೆದುಕೊಂಡು ಅದನ್ನು ಕೂಡ ಏನದ ಅಂತಾರ ಸೂರ್ಯನ ಬಿಸಿಲಿಗೆ ಇಟ್ಟಾಗ ಅವಾಗ ಏನದ ಅಂತಾರ ಬೆಳ್ಳಿ ಮತ್ತು ಬ್ರೋಮಿನ್ ಆಗಿ ಏನದ ಅಂತಾರ ವಿಭಜನೆಯನ್ನು ಹೊಂದಿರತಕ್ಕಂಥದ್ದು. ಈ ಒಂದು ಬೆಳ್ಳಿಯ ಕ್ಲೋರೈಡು ಮತ್ತು ಬೆಳ್ಳಿಯ ಬ್ರೋಮೈಡ್ನ ಉಪಯೋಗವೇನು ಅಂತ ಹೇಳಿ ಕೇಳ್ಬೋದು. ಬೆಳ್ಳಿಯ ಕ್ಲೋರೈಡು ಮತ್ತು ಬೆಳ್ಳಿಯ ಬ್ರೋಮೈಡ್ನ ಉಪಯೋಗ ಏನದ ಅಂತಾರ ಕಪ್ಪು ಮತ್ತು ಬಿಳುಪು, ಕಪ್ಪು ಮತ್ತು ಬಿಳುಪು ಛಾಯಾಗ್ರಹಣದಲ್ಲಿ ಬಳಸುವರು. ಅಂದ್ರೆ ಬ್ಲ್ಯಾಕ್ ಅಂಡ್ ವೈಟ್ ಏನು ಫೋಟೋ ತೆಗಿತಾರ ಆ ಒಂದು ಫೋಟೋ ಮತ್ತು ವಿಡಿಯೋಗಳಲ್ಲಿ ಏನ್ ಮಾಡ್ತಾರ ಅಂತಾರ ಬೆಳ್ಳಿಯ ಕ್ಲೋರೈಡು ಮತ್ತು ಬೆಳ್ಳಿಯ ಬ್ರೋಮೈಡ್ ಏನದ ಅಂತಾರ ಬಳಸಲಾಗ್ತದೆ. ಕಪ್ಪು ಮತ್ತು ಬಿಳುಪು ಛಾಯಾಗ್ರಹಣದಲ್ಲಿ ಏನದ ಅಂತಾರ ಬಳಸುವರು. ನೆಕ್ಸ್ಟ್ ಏನದ ಅಂತಾರ ನಿಮಗೆ ಮತ್ತೊಂದು ಒಂದು ಚಟುವಟಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಆ ಒಂದು ಚಟುವಟಿಕೆ ಏನದ ಅಂತಾರ ಈ ಒಂದು ಬೇರಿಯಂ ಹೈಡ್ರಾಕ್ಸೈಡ್ ಇದೇನದ ಅಂತಾರ ಬೇರಿಯಂ ಹೈಡ್ರಾಕ್ಸೈಡ್ ಒಂದು ಪ್ರಣಾಳದಲ್ಲಿ ಏನ್ ಮಾಡ್ಬೇಕಂದ್ರೆ ತೆಗೆದುಕೊಳ್ಬೇಕು. ಒಂದು ಪ್ರಣಾಳದಲ್ಲಿ ಬೇರಿಯಂ ಹೈಡ್ರಾಕ್ಸೈಡ್ ಅನ್ನು ತೆಗೆದುಕೊಂಡು ಅದಕ್ಕೆ ಏನದ ಅಂತಾರ ಅಮೋನಿಯಂ ಕ್ಲೋರೈಡ್ ಅನ್ನ ಸೇರಿಸಬೇಕು. ಅಮೋನಿಯಂ ಕ್ಲೋರೈಡ್ ಅನ್ನ ಸೇರಿಸಬೇಕು. ಸೇರಿಸಿ ನಂತರ ಏನದ ಅಂತಾರ ಇಲ್ಲಿ ಉತ್ಪನ್ನಗಳು ಉಂಟಾಗ್ತವ. ಆ ಒಂದು ಉತ್ಪನ್ನಗಳು ಯಾವ ಅಂತಾರ ಬೇರಿಯಂ ಕ್ಲೋರೈಡ್, ಅಮೋನಿಯಾ ಮತ್ತು ಎಚ್ ಟು ಓ ನೀರೇನದ ಅಂತಾರ ಉತ್ಪನ್ನವನ್ನು ದೊರೀತಕ್ಕಂಥದ್ದು. ಈ ಒಂದು ಬೇರಿಯಂ ಹೈಡ್ರಾಕ್ಸೈಡ್ ಮತ್ತು ಅಮೋನಿಯಂ ಕ್ಲೋರೈಡ್ ವರ್ತಿಸಿದಾಗ ಉಂಟಾಗುವ ಉತ್ಪನ್ನಗಳು ಯಾವುವು ಅಂತ ಹೇಳಿ ಒಂದ್ ಮಾರ್ಕ್ಸಿಗೆ ಏನದ ಅಂತಾರ ಕೇಳ್ಬೋದು. ಅದು ಬೇರಿಯಂ ಕ್ಲೋರೈಡು, ಅಮೋನಿಯಾ ಮತ್ತೇನದ ಅಂತಾರೆ ಎಚ್ ಟು ಓ ನೀರೇನದ ಅಂತಾರ ಬಿಡುಗಡೆ ಆಗ್ತದೆ. ಈ ಒಂದು ಪ್ರಣಾಳವನ್ನು ಸ್ಪರ್ಶಿಸಿದಾಗ ಯಾವ ಅನುಭವವಾಗುತ್ತದೆ ಅಂತ ಹೇಳಿ ಕೇಳ್ಬೋದು ಮತ್ತು ಅದು ಯಾವ ಕ್ರಿಯೆ ಅಂತ ಹೇಳಿ ಕೇಳ್ಬೋದು. ಇದಕ್ಕೆ ಏನದ ಅಂತಾರ ಸ್ಪರ್ಶಿಸಿದಾಗ ಅವಾಗ ಏನದ ಅಂತಾರ ತಂಪಾದ ಅನುಭವ ಆಗ್ತದ ಅಂತಾರ. ಈ ಒಂದು ಪ್ರಣಾಳ ಏನದ ಅಂತಾರ ತಂಪಾಗುತ್ತದೆ. ಅದಕ್ಕೆ ಕಾರಣ ಇದು ಒಂದು ಅಂತರುಷ್ಣಕ ಕ್ರಿಯೆಯನ್ನು ಹೊಂದಿರತಕ್ಕಂಥದ್ದು. ಆದ್ದರಿಂದ ಆ ಒಂದು ಪ್ರಣಾಳ ಏನದ ಅಂತಾರ ತಂಪಾಗುತ್ತದೆ. ಇಲ್ಲಿವರೆಗೆ ಈ ಒಂದು ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.